D K Shivakumar CM ರೇಸಲ್ಲಿ ಇದ್ರು ಸರ್. ಈಗ ಮತ್ತೆ ಈ ಬಿಹಾರ್ ಎಲೆಕ್ಷನ್ ಆಯಿತು ಒಂದಷ್ಟು ಕನ್ಫ್ಯೂಷನ್ ಸ್ಟಾರ್ಟ್ ಆಯಿತು. ಮೊನ್ನೆ ಡೆ- ಡೆಲ್ಲಿ ಡೆಲ್ಲಿಗೆ ಬೇರೆ ಹೋಗಿದ್ರು. ಏನು ಅಶ್ಯೂರೆನ್ಸ್ ಎಲ್ಲ ಸಿಕ್ಕಿದೆ?
ಡಿ ಕೆ ಶಿವಕುಮಾರ್ ಅವರು ಡೆಲ್ಲಿಗೆ ಹೋಗೋದು ಹೊಸದೇನಲ್ವಲ್ಲ?
ಅಲ್ಲ, ಈ ಸಂದರ್ಭದಲ್ಲಿ ಮಹತ್ವ ಪಡ್ಕೊಳ್ಳುತ್ತೆ ಸರ್.
ಯಾವ ಸಂದರ್ಭ?
ಈಗ ಕ್ಯಾಬಿನೆಟ್ ಎಕ್ಸ್ಟೆಂಡ್ ಆಗ್ತಿದೆ ಎರಡು ಇವತ್ತು ನಾಳೆಗೆ ಎರಡು ವರ್ಷ ಎರಡು ವರ್ಷ ಕಂಪ್ಲೀಟ್ ಆಗ್ತಿದೆ.
ಎರಡೂವರೆ ವರ್ಷ ಆದ್ಮೇಲೆ ಸರ್
ಎರಡೂವರೆ ವರ್ಷ ಆಗಿದೆ, ನಮ್ಮ ಸರ್ಕಾರಕ್ಕೆ ಎರಡೂವರೆ ವರ್ಷ ಆಗಿದೆ. ಅದ್ರ ಬಗ್ಗೆ ಏನು ನಮ್ ಸಂತೋಷ ಇದೆ.
Power sharing sir?
Power sharing ಆ ವಿಚಾರ ಚರ್ಚೆನಲ್ಲಿಲ್ಲ. ನಮ್ಮ ಸರ್ಕಾರ ಆಡಳಿತದಲ್ಲಿದೆ. ನಾವು ಜನರಿಗೆ ಕೊಟ್ಟಿರ್ತಕ್ಕಂಥ ಭರವಸೆಗಳ ಬಗ್ಗೆ ನಾವು ಗಮನ ಹರಿಸ್ತಾ ಇದ್ದೇವೆ. ಉತ್ತಮವಂತ ಆಡಳಿತವನ್ನ ಕೊಟ್ಟು ಜನರಿಗೆ ಏನು ಮಾತನ್ನ ಕೊಟ್ಟಿದ್ದೇವೆ, ಆ ಮಾತಿನಂತೆ ನಾವು ನಡ್ಕೋಬೇಕು ಅನ್ನೋದು ನಮ್ಮ ಉದ್ದೇಶ.
ಸಾಕಷ್ಟು ಪೂಜೆಗಳು, ಹೋಮ ಹವನ ಎಲ್ಲ ನಡೀತಾ ಇದೆ ಸರ್ ಅಭಿಮಾನಿಗಳಿಂದ
ಸ್ಪೆಷಲಿ ಕುಣಿಗಲ್ಲಲ್ಲಿ ಜಾಸ್ತಿ ನಡೀತಾ ಇದೆ ಸರ್.
ಯಾರು ಅವರವರ ಅಭಿಮಾನಿಗಳು ಬೇಕಾದಂಗೆ ಮಾಡ್ತಾ ಇರ್ತಾರೆ, ಒತ್ತಾಯ ಮಾಡ್ತಾ ಇರ್ತಾರೆ. ಅವರ ಅನಿಸಿಕೆಗಳಿಗೆ ನಾವು ಏನು ಹೇಳಲಿಕ್ಕೆ ಆಗೋದಿಲ್ಲ. ಏನೇ ಇದ್ರೂ ಕೂಡ ಅದು ಪಕ್ಷ ತೀರ್ಮಾನ ಮಾಡ್ತದೆ, ಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ.
ಅಲ್ಲ ಸಿಎಂ ಈಗ ಸಾಕಷ್ಟು ಜನ ಸಿಎಂ ಆಗ್ಬೇಕು ಡಿ ಕೆ ಶಿವಕುಮಾರ್ ಅಂತ ಕೇಳ್ತಿದ್ದಾರೆ.
ಡಿ ಕೆ she ಅವ್ರಿಗೆ ಆ,
ಏ ಅದು ಪಕ್ಷ ತೀರ್ಮಾನ ಮಾಡೋದು ಈಗ ಸದ್ಯಕ್ಕೆ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ.
ಕೇಳು ಮಂಜು.
ಅಲ್ಲ, ಅವ್ರಿಗೆ ಆ ಯೋಗ ಮತ್ತೆ ಅದೃಷ್ಟ ಎಲ್ಲ ಇದೆ ಅಂತ ಅಂತೀರ ಸರ್
ಅದು ಗೊತ್ತಿಲ್ಲ, ಆ ಭಗವಂತನ ಏನ್ ತೀರ್ಮಾನ ಇದೆ ಕಾತ್ ನೋಡೋಣ.
ಸರ್, ಲಿಂಕಿಂಗ್ ಕೆನಾಲ್ ಕಾಮಗಾರಿ ಸರ್ ಯಾವಾಗಲಿಂದ ಪ್ರಾರಂಭ ಆಗುತ್ತೆ ಸರ್
ಲಿಂಕ್ ಲಿಂಕ್ ಕೆನಾಲು ಕಾಮಗಾರಿ ಮಾಡಬೇಕು. ಈಗ ಲ್ಯಾಂಡ್ ಅಕ್ವಿಷನ್ ಪ್ರಾರಂಭ ಆಗಿದೆ. ಇನ್ನೊಂದು ಎರಡು ತಿಂಗಳೊಳಗಡೆ ಲ್ಯಾಂಡ್ ಅಕ್ವಿಷನ್ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ. ಅದಾದ ತಕ್ಷಣ ಮತ್ತೆ ಕಾಮಗಾರಿಗೆ ಚಾಲನೆ ಕೊಡ್ತೀವಿ.
ಮತ್ತೆ ರೈತರು ವಿರೋಧ ಇದೆ ಸರ್ ಆ ಭಾಗದಲ್ಲಿ.
ಕುಣಿಗಲ್ ತಾಲೂಕಿನವರೆಲ್ಲರೂ ಕೂಡ ಅದಕ್ಕೆ ಹೋರಾಟಕ್ಕೆ ಸಜ್ಜಾಗಬೇಕು ಪಕ್ಷಾತೀತವಾಗಿ.
ಸಂ- ಸಂಪುಟ ಪುನರ್ರಚನೆ ಆಗುತ್ತೆ ಸರ್? ಅಲ್ಲ ಎರಡೂವರೆ ವರ್ಷ ಆದ್ಮೇಲೆ ಸಹಜವಾಗಿ ಮಾಡ್ಬೇಕಲ್ಲ
ಅದು ಗೊತ್ತಿಲ್ಲ ಅದು ಅದು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಪಕ್ಷದ ವರಿಷ್ಠರಿಗೆ ಬಿಟ್ಟಿರ್ತಕ್ಕಂಥ ವಿಚಾರಗಳೆಲ್ಲವೂ.
ಅಲ್ಲ, ಕೆಲವು ಸೀನಿಯರ್.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.